Hi friends, welcome back to Jyothiram Kannada vlogs and recipes. ನೆನ್ನೆ ವಿಡಿಯೋ ಬೆಳಿಗ್ಗೆನೇ ಸ್ಟಾಪ್ ಮಾಡಿದ್ದೆ, ಇವಾಗ ಅದೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಬಿಸಿ ಬಿಸಿ ಮುದ್ದೆ, ಕಡಲೆಕಾಳು, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಇವಾಗ ಇದು ಊಟ ಮಾಡ್ತಾಯಿದ್ದೀವಿ. ಇವಾಗ ಟೈಮು ಎರಡು ಗಂಟೆ ಆಯಿತು. ಎರಡು ಗಂಟೆಗೆ ಒಂದೇ ಸತಿ ಊಟ, ನಾಷ್ಟ ಇಲ್ಲ ಏನಿಲ್ಲ, ಇವತ್ತು ಒಂದೇ ಸತಿ ಊಟ. ಮುದ್ದೆ, ಮಸಾಲೆ ಏನೂ ರುಬ್ಬಿಲ್ಲ, ಹಂಗೆ ಮಾಡಿಬಿಟ್ಟಿದ್ದೀನಿ. ಹಂಗೆ ಪುಡಿ ಹಾಕಿ, ಸಾಂಬಾರು ಪುಡಿ ಹಾಕಿ ಮಾಡಿರೋದು, ಸಿಂಪಲ್ ಸಾಂಬಾರು. ಹಾಯ್ ಫ್ರೆಂಡ್ಸ್, ಇವಾಗ ನೈಟು ಮಧ್ಯಾಹ್ನ ಕಡಲೆಕಾಳು ಸಾರು ಮಾಡಿದ್ದೆ. ಇವಾಗ ನೈಟ್ಗೆ ಬಿರಿಯಾನಿ ತರಿಸಿದ್ದೀನಿ, ನೋಡಿ ಬನ್ನಿ. ಎಲ್ಲ ಇವಾಗ ತೆಗಿತಾ ಇದ್ದೀನಿ ಬಿರಿಯಾನಿ.
ಸರ್, ನೀವು ಹೋಗಿ ಬಿ ನನಗೆ ಹೇಳಿದ್ದೀನಿ, ಅವ್ನು ಬರ್ತಾನಲ್ಲ ಅವನೇ ಅಂತ ಹೆಡ್ ಆಫೀಸ್ ಹತ್ರ ಅವನೇ.
ಇದು ಸ್ಪೂನ್, ಸ್ಪೂನ್ಗಳಿದು.
ನಾನು ಹೇಳಿದ್ದೀನಿ ಅವನಿಗೆ, ನೀನು ಹೋಗಪ್ಪ ಡ್ಯೂಟಿ ಮಾಡು, ನಾನು ಬೆಳಗ್ಗೆ ಬಂದು ಮಾತಾಡ್ತೀನಿ, ಏನು ಸುಮ್ಮನೆ ಕತೆ ಪುರಾಣ ಎಲ್ಲ ಮಾತಾಡಬೇಡ, ಟೈಮ್ ಸರಿ ಇಲ್ಲ ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ರೆ ನೀವು ಅಲ್ಲಿ ಬಿಟ್ಬಿಟ್ಟು ಹೋಗ್ರಿ, ನಾನು ಬೆಳಗ್ಗೆ ಬರ್ತೀನಿ ಮಾತಾಡ್ತೀನಿ.
ಇದೆಲ್ಲ ಇತ್ತು.
ಯಾಕೆ ಎಲ್ಲಿಂದ ತಗೊಂಬರ್ಲಿ ಸರ್?
ಇವಾಗೆಲ್ಲ ಓಪನ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ತರಿಸಿರೋದೆಲ್ಲ ಪ್ಲಾಸ್ಟರೆಲ್ಲ ತೆಗೆದು ಓಪನ್ ಮಾಡಿ ಒಂದೊಂದೇ ಇವಾಗ ಊಟ ಮಾಡಬೇಕು. ನೀವು ಈ ರೀತಿ ಬಿರಿಯಾನಿ ಟ್ರಿಪ್ಪಿಂದ ತರಿಸಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾರು ತರಿಸಿದ್ದೀರಾ, ಹೇಗಿತ್ತು, ನಿಮಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿರುತ್ತೆ. ಯಾವಾಗಲೂ ತರಿಸ್ತಾನೆ ಇರ್ತೀನಿ ನಾನು. ಅದರಲ್ಲಿ ಪೆಪ್ಪರ್ ಚಿಕನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಈ ರೀತಿ ಬಿರಿಯಾನಿ ತಿನ್ನಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಅದರದ್ದು ಅಡ್ರೆಸ್ನ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ಇದನ್ನು ಝೊಮ್ಯಾಟೊ ಇಂದ ತರಿಸಿದ್ದೀನಿ. ನಿಮಗೂ ಅದರದ್ದು ಹೆಸರು ನೀಟಾಗಿ ನಾನು ತೋರಿಸ್ತೀನಿ. ಆಮೇಲೆ ನೀವು ಕೂಡ ಆರ್ಡ್ರ್ ಮಾಡಿಕೊಂಡು ತಿನ್ಬೋದು.
ಬನ್ನಿ, ಇವಾಗೆಲ್ಲ ಬೇಗ ಬೇಗ ಓಪನ್ ಮಾಡಿ ಬಿರಿಯಾನಿ ತಿನ್ನೋಣ. ನೋಡಿ, ಕಬಾಬು ತರಿಸಿದ್ದೀನಿ, ಸ್ವಲ್ಪ ಕಬಾಬ್ ತರಿಸಿದ್ದೀನಿ.
ಇನ್ನೊಂದು ಸತಿ.
ಯಾವತ್ತೂ ಈ ಥರ ಮಾತಾಡಿಲ್ಲ.
Special boneless chicken biryani, dum biryani, biryani ಟ್ರಿಪ್ಪಿಂದ ತರಿಸಿದ್ದೀನಿ.
ಆಯ್ತು, ನಾನು ಮಾತಾಡ್ತೀನಿ, ಬನ್ನಿ, ನೀವು ತಲೆ ಕೆಡ್ಸ್ಕೊಂಬಿಡಿ, ಆಯ್ತು.
ಸಾಕು, ಆಫ್ ಮಾಡಕ್ಕೆ.
ನನ್ನ ಮಗಳಿಲ್ಲಿ ಊಟ ತಿಂತಾ ಇದ್ದಾಳೆ ನೋಡಿ. ಇವಾಗ ಇದು ಪೆಪ್ಪರ್ ಚಿಕನ್ ಎಷ್ಟು ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದು ಪೆಪ್ಪರ್ ಚಿಕನ್ ಇವಾಗ ತಿಂತಾ ಇದ್ದೀನಿ ನಾನು. ಸ್ಪೈಸಿಯಾಗಿ ಸಖತ್ತಾಗಿರುತ್ತೆ ಪೆಪ್ಪರ್ ಚಿಕನ್. ಪೆಪ್ಪರ್ ಕಬಾಬ್ ಕೂಡ ತರಿಸಿದ್ದೆ, ಹೋದ ಸತಿ ಪೆಪ್ಪರ್ ಕಬಾಬ್ ತರಿಸಿದ್ದೆ, ಚೆನ್ನಾಗಿತ್ತು. ಈ ಸತಿ ಪೆಪ್ಪರ್ ಚಿಕನ್ ತರಿಸಿದ್ದೆ, ಅದು ಚೆನ್ನಾಗಿತ್ತು. ಇವಾಗ ಎಲ್ಲರದು ಊಟ ಆಯಿತು, ನಾನು ಲಾಸ್ಟಲ್ಲಿ ಊಟ ತಿಂತಾಯಿದ್ದೀನಿ. ಮೊಸರು ಬಜ್ಜಿ ಮತ್ತು ಗ್ರೇವಿ ಸಾಂಬಾರು ಕೂಡ ಕೊಟ್ಟಿರ್ತಾರೆ, ಅದರಲ್ಲಿ ಬೇಕಿದ್ದರೂ ತಿನ್ಬೋದು. ನನ್ನ ಕೈಯಲ್ಲಂತೂ ಪೂರ್ತಿ ತಿನ್ನೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಇಷ್ಟು ಹಂಗೆ ಇಟ್ಟಿದ್ದೀನಿ. ಇದನ್ನು ನಾಳೆ ಬೆಳಿಗ್ಗೆ ಬಿಸಿ ಮಾಡ್ಕೊಂಡು ತಿನ್ನಬೇಕು. ಬಿರಿಯಾನಿ ತಿಂದ್ಬಿಟ್ಟು ಫುಲ್ ಖಾರ, ಸ್ಪೈಸಿ ಸ್ಪೆಷಲ್ ಬಿರಿಯಾನಿ ತರಿಸಿದ್ದೆ, ಸಖತ್ತಾಗಿತ್ತು ಫ್ರೆಂಡ್ಸ್. ಬಿರಿಯಾನಿ ಟ್ರಿಪ್ಪಿಂದ ತರಿಸಿದ್ದೆ. ಇವತ್ತು ಬೆಳಿಗ್ಗೆ ಏನು ನಾಷ್ಟ ತಿನ್ನಲಿಲ್ಲ, ಮಧ್ಯಾಹ್ನಕ್ಕೆ ಒಂದೇ ಸತಿ ಕಡಲೆಕಾಳು ಸಾಂಬಾರು ಮಾಡಿದೆ. ನೈಟ್ ಇವಾಗ ಬಿರಿಯಾನಿ ತಿನ್ನಬೇಕು ಅನಿಸ್ತು, ಸರಿ ಬಿರಿಯಾನಿ ಟ್ರಿಪ್ಪಿಂದ ಬಿರಿಯಾನಿ ತರಿಸ್ದೆ. ಬಿರಿಯಾನಿ ಬೋನ್ಲೆಸ್ ಬಿರಿಯಾನಿ ತರಿಸಿದ್ದೆ, ಆಮೇಲೆ ಕಬಾಬು ಮತ್ತು ಪೆಪ್ಪರ್ ಚಿಕನ್ ತರಿಸಿದ್ದೆ. ಇವಾಗ ಎಲ್ಲ ಊಟ ಮಾಡಾಯಿತು. ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಯಿತು. ಇವಾಗ ಫಸ್ಟ್ ಕ್ಲಾಸ್ ಊಟ ಆಯಿತು, ಇವಾಗ ಮಲ್ಕೊಬೇಕು. ಯಾರೆಲ್ಲ ಇನ್ನೂ ತಿಂದಿಲ್ಲ ಬಿರಿಯಾನಿ ಟ್ರಿಪ್ಪಿಂದ, ನೀವು ತಿನ್ನಿ, ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನನ್ನ favourite special boneless chicken biryani ತರಿಸಿದ್ದೆ, ಚೆನ್ನಾಗಿತ್ತು. ಇವಾಗ ಊಟ ಎಲ್ಲ ಆಯಿತು, ಎಲ್ಲ ತಿಂದಾಯಿತು. ಇವಾಗ ಮಲ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ಕಡಲೆಕಾಳು ಸಾಂಬಾರು ಮಾಡಿರೋದು, ಮಧ್ಯಾಹ್ನ ಮಾಡಿರೋ ಕಡಲೆಕಾಳು ಸಾಂಬಾರು ಹಾಗೆ ಇದೆ, ಮಧ್ಯಾಹ್ನ ತಿಂದಿದ್ದಷ್ಟೇ. ಇವಾಗ ಬಿರಿಯಾನಿ ತಿಂದಿದ್ದಕ್ಕೆ ಕಡಲೆಕಾಳು ಸಾರೆಲ್ಲ ಹಂಗೆ ಉಳ್ಕೊಂಡಿದೆ. ಇವಾಗ ನಾಳೆ ಏನು ಸಾರು ಮಾಡೋಂಗಿಲ್ಲ, ಅದೇ ಸಾರೇ ಖಾಲಿ ಮಾಡಬೇಕು. ನಾನೇನಾದರೂ ಸಾಂಬಾರು ಮಿಕ್ಕಿದರೆ ಸಾಂಬಾರು ಮಾಡೋಕ್ಕೋಗಲ್ಲ ಫ್ರೆಂಡ್ಸ್, ಅದರಲ್ಲೇ ಮೇಂಟೈನ್ ಮಾಡಿಬಿಡ್ತೀನಿ. ಇವಾಗಿರೋ ರೇಟಲ್ಲಿ, ಇವಾಗಿರೋ ತರಕಾರಿ ಕಾಳಿನ ರೇಟಲ್ಲಿ ಎರಡೆರಡು ಸತಿ ಡೈಲಿ ಸಾಂಬಾರು ಮಾಡೋಕ್ಕಾಗಲ್ಲ. ಸಾಂಬಾರು ಏನಾದರೂ ಇದ್ದರೆ ಸ್ವಲ್ಪ ಅದಕ್ಕೆ ಸ್ವಲ್ಪ ಅನ್ನ ಮುದ್ದೆ ಮಾಡಿಕೊಂಡು ಅದನ್ನೇ ಖಾಲಿ ಮಾಡಿ ಆ ಒಂದು ಟೈಮ್ಗೆ ಅಡ್ಜಸ್ಟ್ ಮಾಡ್ತೀನಿ. ಇವಾಗ ಮಧ್ಯಾಹ್ನ ಮಾಡಿದ ಕಡಲೆಕಾಳು ಸಾರು ನೈಟ್ ತಿಂದಿದ್ರೆ ಖಾಲಿ ಆತಾಯಿತ್ತು. ನೈಟು ಪ್ಲ್ಯಾನ್ ಚೇಂಜ್ ಆಯಿತು, ಅದಕ್ಕೆ ಇವಾಗ ಕಡಲೆಕಾಳು ಸಾಂಬಾರು ಹಾಗೆ ಇದೆ. ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡಿದ್ದೆ, ಅದು ಹಾಗೆ ಇದೆ. ಅದನ್ನು ಇವಾಗ ಬಿಸಿ ಮಾಡಿಟ್ಟರೆ ನಾಳೆ ಅದು ಆಗುತ್ತೆ. ಆಮೇಲೆ ನಾಳೆ ರಾತ್ರಿಗೆ ಏನಾದರೂ ಬೇರೆ ನೋಡಬೇಕು. ಇವಾಗ ಕಡಲೆಕಾಳು ಸಾರಿರೋದಕ್ಕೆ ಬೆಳಿಗ್ಗೆ ಟಿಫನ್ ಕೂಡ ಏನೂ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಅನ್ನ ಮಾಡಿದ್ರೆ ಸಾಕು ಅಂತ ಬೆಳಿಗ್ಗೆ ನೋಡಬೇಕು, ಅದನ್ನೇ ಮಾಡಿದ್ರೆ ಆಯಿತು, ಒಂದಿನ ರೆಸ್ಟ್. ಖಾರ ಖಾರವಾಗಿ ಸಖತ್ತಾಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಶೇರ್ ಮಾಡಿ. ನಾನು ಮಾಡೋದು ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಮಾಡೋದೇನಾದರೂ ನಿಮಗೆ ಮಿಸ್ಟೇಕ್ ಅನಿಸಿದ್ರೆ, ಇಲ್ಲ ಏನಾದರೂ ಬೇರೆ ನನಗೆ ಹೇಳಬೇಕಂದ್ರೆ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನಿಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಿನ್ನೆ ವಿಡಿಯೋ ನೋಡಿದ್ರಿ, ಫುಲ್ಲು ಬೋರಿಂಗ್ ಆಗಿತ್ತು, ಫುಲ್ಲು ಬೋರ್ ಡೇ ನಿನ್ನೆ. ಏನು ಕೆಲಸ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಏನೋ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ತಿಂದು ಮಲಗೋದು, ತಿರ್ಗಾ ಮಾಡೋದು, ತಿರ್ಗಾ ಮಲಗೋದು, ತಿರ್ಗಾ ಮಾಡೋದು, ಆ ಥರ ಮಾಡಿದೆ. ಇವತ್ತು ಸಂಡೇ, ಇವತ್ತೂ ಅದೇ ಥರನೇ ಇತ್ತು.
ಏನೂ ಮಾಡಿಲ್ಲ ಇವತ್ತೇನು ರೆಸಿಪಿ ಹಾಕಿಲ್ಲ. ಇವತ್ತು ಸಿಂಪಲ್ ವಿಡಿಯೋ ಮಾಡಿದ್ದೀನಿ. ನೋಡೋಣ, ನಾಳೆ ಏನಾದರೂ ರೆಸಿಪಿ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸಾಂಬಾರು ತಿರುಗಿಸು. ಸಾಂಬಾರು ಬಿಸಿಗಿಟ್ಟಿದ್ದೀನಿ, ತಿರುಗಿಸು ಒಂದ್ಸತಿ ತಿರುಗಿಸು, ಕುದೀಲಿ ಚೆನ್ನಾಗಿ.
ಇವಾಗ ತಿರುಗಿಸ್ದೆ.
ಸಾಂಬಾರು ಕಡಲೆಕಾಳು ಸಾರಿತ್ತಲ್ಲ, ಅದು ಬಿಸಿ ಮಾಡೋಕೆ ಹೇಳಿದ್ದೀನಿ. ನನ್ನ ಮಗಳು ಬಿಸಿ ಮಾಡ್ತಾ ಇದ್ದಾಳೆ. ಇಲ್ಲಾಂದರೆ ಈ ಬಿಸಿಲಿಗೆ ಸೆಕೆಗೆ ಕೆಟ್ಟೋಗ್ಬಿಡುತ್ತೆ ಅಂತ ಭಯ ಫ್ರೆಂಡ್ಸ್. ಜಾಸ್ತಿ ಬೇರೆ ಮಾಡಿದ್ದೆ, ನೈಟ್ಗಾಗಂಗೆ ಮಾಡಿದ್ದೆ. ನೈಟ್ ನೋಡಿದ್ರೆ ಪ್ಲ್ಯಾನ್ ಚೇಂಜ್ ಆಯಿತು. ಇವಾಗ ಸಾಂಬಾರು ಹಂಗೆ ಐತೆ. ಅದಕ್ಕೆ ಇವಾಗ ಅದನ್ನು ಬಿಸಿ ಮಾಡಿ ಇಟ್ಟರೆ ನಾಳೆಗಾಗುತ್ತೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.